Hi everyone, welcome back to Meena YouTube channel. Makeup ಕಿಟ್ಟಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ಅಂತ ಹೇಳಿ ಹೇಳಿದ್ದೆ ಅಲ್ವಾ? So here it is. So first makeup ಪ್ರಾಡಕ್ಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ಕಿಟ್ ಹೇಗಿದೆ ಅಂತ ತಿಳ್ಕೊಳ್ಳೋಣ, ಓಕೆನಾ? ಕಿಟ್ ಸೂಪರ್ ಆಗಿದೆ. ಅದರಲ್ಲಿ ಬೆಲ್ಟ್ ಕೊಟ್ಟಿದ್ದಾರೆ ಸೈಡ್ಗೆ, ಇಲ್ಲೊಂದು ಹ್ಯಾಂಡಲ್ ಕೊಟ್ಟಿದ್ದಾರೆ. ಇಟ್ ಇಟ್ಕೊಂಡು ಹೋಗೋಕೆ ಕಂಫರ್ಟಬಲ್ ಆಗಲ್ಲ ಅಂತಂದರೆ you can use this ಅಂತ ಹೇಳಿ. ಆ್ಯಂಡ್ ಇದು ಬಂದು ಪ್ರಾಡಕ್ಟ್ಸ್ ಏನಿದೆ ಇಲ್ಲಿ, ಅದ್ರಿಗೆ ಸೈಡಲ್ಲಿ ಇದು ಅಟ್ಯಾಚ್ ಆಗಿದೆ. ಇನ್ ಇನ್ ಕೇಸ್ ಅದೇನಾದ್ರು ಡ್ಯಾಮೇಜ್ ಆಯಿತು ಅಂದರೆ ಇದನ್ನು ನಾವು ಅಲ್ಲಿ ಆ್ಯಡ್ ಮಾಡ್ಕೋಬೋದಂತೆ. Because ಪ್ರಾಡಕ್ಟ್ಸ್ಗೆ ಏನು ಡ್ಯಾಮೇಜ್ ಆಗಬಾರ್ದು ಅಂತ ಹೇಳಿ ಇದನ್ನು ಕೊಟ್ಟಿದ್ದಾರೆ. ಫಸ್ಟ್ ಜಿಪ್ ಆಯಿತಾ, ಓಕೆನಾ? And second one brush holders ಅಥವಾ ಪ್ರಾಡಕ್ಟ್ ಹೋಲ್ಡರ್ಸ್ ಏನಾದ್ರು ಇಟ್ಕೋಬೋದು ನಾವು ಇಲ್ಲಿ. Because ನಾವೀಗ ಅರ್ಜೆಂಟಾಗಿ ತೆಗೆದು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲನೂ ಸ್ಪ್ರೆಡ್ ಮಾಡಿಬಿಟ್ಟಿರ್ತೀವಿ ಅಲ್ವಾ? ಸೊ ಆ ಥರ ಮಾಡಬಾರ್ದು, ಇಲ್ಲೇ ಹಾಕೊಳ್ಳಿ, because products ಎಲ್ಲ ಮಿಸ್ ಆಗುತ್ತೆ, ಓಕೆನಾ? ಇದು ನನ್ನ ಐಡಿಯಾ, ನೀವು ಅದೇ ಥರ ಮಾಡಿ. ಬಟ್ ಕೊಟ್ಟಿರೋದು ಮಾತ್ರ ಅದಕ್ಕೇನೆ, ಆ ಕಡೆ ಈ ಕಡೆ ಎಲ್ಲೂ ಹಾಕ್ಬೇಡಿ. Here it is, ಇಲ್ಲಾಕಿ. ಆ್ಯಂಡ್ ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ. ನಾನು ಇಲ್ಲಿ ವೆಟ್ ವೈಪ್ಸ್ ಇಟ್ಟಿದ್ದೀನಿ. ಇದು ಅವ್ರು ಕೊಟ್ಟಿಲ್ಲ ಮ್ಯಾಮ್, ನಾವೇ ತೊಗೊಂಡು ಬನ್ನಿ ಅಂತ ಹೇಳಿದರು. ಸೊ ನಾನು ತೊಗೊಂಡಿದ್ದು ಅಲ್ಲಿ ಹಾಕಿದ್ದೀನಿ ವೆಟ್ ವೈಪ್ಸು, ಓಕೆನಾ? ಇದಿಷ್ಟು ಇಲ್ಲಿ ಕಿಟ್ತಾಯ್ತಾ. ಮೇಕಪ್, ಫೇಸ್ ಮೇಕಪ್ ನಾವು ಫಿನಿಶ್ ಮಾಡಬೇಕು ಅಂದರೆ ಏಯ್ಟೀನ್ ಸ್ಟೆಪ್ಸು ನಾವು ಕಂಪ್ಲೀಟ್ ಮಾಡಬೇಕು, ಓಕೆನಾ? ಅದು eighteen steps one by one ತೋರಿಸ್ತಾ ಹೋಗೋಣ ಅಂತ ನನ್ನ ಮೈಂಡಲ್ಲಿ ಇದ್ದಿದ್ದು. ಬಟ್ ಇಲ್ಲಿ ಒನ್ ಬೈ ಒನ್ ತೋರ್ಸೋಕ್ಕಾಗಲ್ಲ ಅಂತ ಅನ್ಕೋತೀನಿ. Because ಒಂದೊಂದು ಮ್ಯಾಮು ಒಂದೇ ಕಡೆನೇ ಕೊಟ್ಬಿಟ್ಟಿದ್ದಾರೆ, because ನಮ್ಗೆ ಅದು ಹೆಲ್ಪ್ ಆಗಲಿ ಅಂತ ಹೇಳಿ. ನಾನು ತೋರಿಸ್ತಾ ಹೋದರೆ ನಿಮಗೆ ಅರ್ಥ ಆಗ್ಬೋದು. ಇದು ಬಂದು ಮಾಯ್ಶ್ಚರೈಸರ್, ಓಕೆನಾ? ಸೆಟಪ್ ಇಲ್ಲ ಅವ್ರದ್ದು ಮಾಯ್ಶ್ಚರೈಸರ್ ಕೊಟ್ಟಿದ್ದಾರೆ. ಫಸ್ಟ್ ಥಿಂಗ್ ಮಾಯ್ಶ್ಚರೈಸರೇ ಫಸ್ಟ್ ಹಚ್ಚೋದಲ್ವಾ? ಸೊ ಫಸ್ಟ್ ಥಿಂಗ್ ಮಾಯ್ಶ್ಚರೈಸರ್ ಕೊಟ್ಟಿದ್ದಾರೆ. ಆಮೇಲೆ ಬಂದು ಫಸ್ಟ್ ಮೇಕಪ್, I makeup ಮಾಡ್ಕೋಬೇಕು, ಓಕೆನಾ? I makeup ಆದಮೇಲೆ ಮಾಯ್ಶ್ಚರೈಸರ್ ಹಚ್ಚಬೇಕು. ಮಾಯ್ಶ್ಚರೈಸರು ಫಸ್ಟ್ ಹಚ್ಚಿ ಆಮೇಲೂ ಹೈಕಪ್ I makeup ಮಾಡಿ ಆಮೇಲೂ ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು ತಿರ್ಗಾ. Because ನಾವು I makeup ಮಾಡೋ ತನಕ ಫೇಸೆಲ್ಲ ಡ್ರೈ ಆಗಿಬಿಟ್ಟಿರುತ್ತಲ್ವ, ಸೊ ನಾವು ಇನ್ನೊಂದು ಸತಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀವಿ. ಸೊ ಅದಕ್ಕೆ ಫಸ್ಟ್ ಮಾಯ್ಶ್ಚರೈಸರ್ ತೋರಿಸಿದ್ದೀನಿ. ಆ್ಯಂಡ್ I ಮೇಕಪ್ಗೆ ಬೇಕಾಗಿರೋದು ಬಂದು ಇಲ್ಲಿದೆ. ಮ್ಯಾಮು ಮೇಕಪ್ ಕಿಟ್ ಅಲ್ಲದೆ ನಮಗೆ ಮೇಕಪ್ ಬುಕ್ ಸಹ ಕೊಟ್ಟಿದ್ದಾರೆ, ಓಕೆನಾ? ಈ ಮೇಕಪ್ ಬುಕ್ಕಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಮೇ ಬಿ ನಮ್ಮ ಬ್ಯಾಚ್ಗೆ ಇದನ್ನು ಕೊಟ್ಟಿರೋದು, ಓಕೆನಾ? ಇಲ್ಲೆಲ್ಲೂ ಸಿಗಲ್ಲ, ಇದು ಹೊರಗಡೆಯಿಂದ ತರಿಸಿರೋದು ಅಂತ ಹೇಳಿದ್ರು ಮ್ಯಾಮು. ಇದಿಷ್ಟು ಕ ಕಿಟ್ಟಲ್ಲಿ ಫೇವ್ರೇಟ್ ಯಾವುದು ಅಂತಂದರೆ ಇದೆ ಅಂತ ನಾನು ಹೇಳ್ತೀನಿ. ಮೇ ಬಿ ಎಲ್ಲರೂ ನಮ್ಮ ಸ್ಟೂಡೆಂಟ್ಸ್ ಅಂದರೆ ನನ್ನ ಜೊತೆಲಿ ಕಲಿತಿರೋರು ಎಲ್ಲರೂ ಅದೇ ಹೇಳ್ತಾರೆ, ಫೇವ್ರೇಟ್ ಅಂದರೆ ಇದು ಅಂತ ಹೇಳಿ. Because ನೋಡಿ, ಮ್ಯಾಟ್ I shadows ಇದೆ, ಶೈನಿ I shadows ಇದೆ, ಆ್ಯಂಡ್ ಇದೇನಂತಾರೆ ಹೈಲೈಟರ್ ಇದೆ, ಓಕೆನಾ? ಬ್ಲಷ್ ಇದೆ, ಲಿಪ್ಸ್ಟಿಕ್ಸ್ ಇದೆ. These are all lipstick, ಓಕೆನಾ? ಲಿಪ್ಸ್ಟಿಕ್ ಇದೆ, ತಿರ್ಗಾ ಕನ್ಸೀಲರ್ ಇದೆ, ಕಣ್ ಕರೆಕ್ಟರ್ ಇದೆ, ಪ್ರತಿಯೊಂದು ಇದರಲ್ಲಿದೆ. ಅದರಿಂದ ಹೇಳಿ it is the favourite. ಇದೊಂದಿದ್ರೆ ಸಾಕು ಮೇಕಪ್ ಮಾಡೋಕ್ಕೆ, ಓಕೆನಾ? ಅದು ಮರ್ತ್ಬಿಟ್ಟೆ, ಲಿಪ್ಸ್ಟಿಕ್ ಮರ್ತ್ಬಿಟ್ಟಿರ್ತೀವಿ ಇನ್ ಕೇಸ್ ಈ ಬುಕ್ ತೊಗೊಂಡೋಗಿದ್ರೆ ಇಲ್ಲಿದೆಯಾ? ಸೊ ಅದರಿಂದ ಹೇಳಿ ಪ್ಯಾಚಪ್ ಮಾಡ್ಬೋದು. ಇದೊಂದು ಬುಕ್ ಇದೆ, it is my favourite and ಎಲ್ಲರೂ ಫೇವ್ರೇಟ್ ಇದು, ಓಕೆನಾ? ಆ್ಯಂಡ್ ಇನ್ನೇನು next powder. Step by step ತೋರ್ಸೋಕ್ಕಾಗಲಿಲ್ಲ, ಸಾರಿ, ಓಕೆನಾ? ಅದಕ್ಕೆ ಹೇಳಿದ್ದು ಮಿಕ್ಸ್ ಆಗುತ್ತೆ ಪ್ರತಿಯೊಂದು. ಮ್ಯಾಮ್ ಅಂದರೆ ನಮಗೆ ಇದಾಗಲಿ ಅಂತ ಹೇಳಿ ಅದರಲ್ಲಿ ಕೊಟ್ಬಿಟ್ಟಿದ್ದಾರೆ. ಅದರಲ್ಲೇ ಕರೆಕ್ಟರ್ ಇದೆ, ಲಿಪ್ಸ್ಟಿಕ್ ಇದೆ, foundation, two types of foundation ಕೊಟ್ಟಿದ್ದಾರೆ. ಇದು ನಾರಿಯಾಸ್ ಅವ್ರದ್ದು ಫೌಂಡೇಶನ್, ಎರಡು ಕಲರ್ ಇದೆ. ಒಂದು ಬೇರೆ ಬೇರೆ ಸ್ಕಿನ್ ಟೋನ್ಗೆ ಬೇರೆ ಬೇರೆ ಯೂಸ್ ಮಾಡಬೇಕು, ಓಕೆನಾ? ಲೈಟು, ಡಾರ್ಕು, ಮೀಡಿಯಮ್ಮು ಎಲ್ಲನೂ ಯೂಸ್ ಮಾಡಬೇಕು. ಬಟ್ ಇವೆರಡು ಶೇಡ್ ಇದ್ದರೆ we can manage ಅಂತ ಹೇಳಿ ಮ್ಯಾಮ್ ಇದನ್ನು ಕೊಟ್ಟಿದ್ದಾರೆ. ಮ್ಯಾಮ್ ನೋಡಿ ನೋಡಿ ಕೊಟ್ಟಿದ್ದಾರೆ, ನಮಗೆ ಯಾವ್ದು ಬೇಕು ಯಾವ್ದು ಬೇಡ ಅಂತ ಹೇಳಿ ನೋಡಿ ನೋಡಿ ಕೊಟ್ಟಿದ್ದಾರೆ, ಓಕೆನಾ? ಅದರಿಂದ ಹೇಳಿ ಪ್ಯಾಚಪ್ ಮಾಡ್ಬೋದು. ಈ ಪೌಡರ್ ಏನಿದೆ, ಯಾವ ಕಂಪ್ನಿ ಅಂತ ನೋಡ್ತೀನಿ ಇಲ್ಲಿ, ಲಾರಿಯಾಸ್ ಅವ್ರದ್ದು ಪೌಡರ್. ಈ ಪೌಡರು ಆಲ್ ಸ್ಕಿನ್ ಟೈಪ್ ಅವ್ರಿಗೂ ಅಪ್ಲೈ ಮಾಡ್ಬೋದಂತೆ, ಓಕೆನಾ? ಅದಕ್ಕೆ ಮ್ಯಾಮ್ ಇದನ್ನು ಕೊಟ್ಟಿದ್ದಾರೆ, ಬೆಸ್ಟ್ ಅಂತ ಹೇಳಿ ಇದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬ್ಲೆಂಡರ್, ಮೇಯ್ನಾಗಿ ಬ್ಲೆಂಡರ್ ಕೊಟ್ಟಿದ್ದಾರೆ. ನಾನೇನು ಮಾಡಿದೆ ಗೊತ್ತಾ, ನೋಡಿ ಕಾಣ್ತಿದ್ಯಾ? ಅರ್ಜೆಂಟಲ್ಲಿ ಹೋಗಿ ಹಿಂಗೆ ಎಳ್ದೆ, ಅದು ಉಗುರುಗೆ ಟಚ್ ಆಗಿ ಕಿತ್ತೋಯ್ತು. ಮ್ಯಾಮ್ ಹೇಳಿದ್ರು ನೈಲ್ ಸ್ಟ್ರೆಚ್ ಮಾಡಬೇಡಿ ಅಂತ ಹೇಳಿ, ಬಟ್ ನಾನು ಅದನ್ನೇ ಮಾಡಿದ್ದೀನಿ, ಅದು ಕಿತ್ತೋಗಿದೆ. ಐಲ್ಯಾಶಸ್ ಕೊಟ್ಟಿದ್ದಾರೆ, ಅದಕ್ಕೆ ಗಮ್ ಸಹ ಕೊಟ್ಟಿದ್ದಾರೆ ಸ್ಟಿಕ್ ಮಾಡೋಕ್ಕೆ, ಓಕೆನಾ? ಆ್ಯಂಡ್ ಲೆನ್ಸ್ ಕೊಟ್ಟಿದ್ದಾರೆ. ನನಗೂ ಇದಕ್ಕೂ ದೂರ, ಬಟ್ ನೋಡಿದರೆ ನೀವು ಪ್ರೀವಿಯಸ್ ವೀಡಿಯೋ ನೋಡಿದರೆ ಗೊತ್ತಾಗಿರುತ್ತೆ ಇದು ಯೂಸ್ ಆ್ಯಂಡ್ ಥ್ರೋ, ಓಕೆನಾ? ಇದು ಲೆನ್ಸ್ ಬಂದು use and throw, one time ಅಷ್ಟೇ ಯೂಸ್ ಮಾಡೋಕ್ಕಾಗೋದು. ಒಂದು ಕಣ್ಣಿಗೆ ಮಾತ್ರ ನಾನು ಹಾಕಿಸ್ಕೊಂಡಿದ್ದೆ, because ನಮಗೂ ಪ್ರಾಕ್ಟೀಸ್ ಆಗಲಿ, ಹಾಕೋರ್ಗೂ ಪ್ರಾಕ್ಟೀಸ್ ಆಗಲಿ, ಆಗ ನಮಗೂ ಹಾಕಿಸ್ಕೊಂಡು ರೂಢಿ ಇರಲ್ಲ ಅಲ್ವಾ, ಸೊ ನಮಗೂ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿ ಹಾಕಿಸ್ಕೊಂಡಿದ್ದೆ ಒಂದು ಕಣ್ಣಿಗೆ. ಇದು ಯೂಸ್ ಆ್ಯಂಡ್ ಥ್ರೋ ಲೆನ್ಸ್, ಓಕೆನಾ? ಆ್ಯಂಡ್ ಇದು ಬಂದು ಮಸ್ಕರ, ಇದು ಯಾವ ಬ್ರ್ಯಾಂಡ್ ಅಂತ ಗೊತ್ತಿಲ್ಲ ನನಗೆ. ಆಲ್ರೌಂಡ್ ಮಸ್ಕರ ಅಂತ ಇದೆ, ultra black mascara, outdoor girl ಏನೋ ಇದೆ ಮಸ್ಕರ ಇದು, ಓಕೆನಾ? ಇದು ಬಂದು ಐಲೈನರ್, ವಾಟರ್ ಪ್ರೂಫ್ ಐಲೈನರ್ ಕಾಣಿಸ್ತಿದ್ಯಾ? ಎಸ್, ವಾಟರ್ ಪ್ರೂಫ್ ಐಲೈನರ್, ಓಕೆನಾ? ಇದು ಇನ್ನೇನು ಅದು ಇದ್ದು ಅದು ಬುಕ್ ಅಲ್ಲದೆ ಮ್ಯಾಮ್ ನಮಗೆ ಸಿಂಪಲಾಗಿ ನೀವು ಇದರಲ್ಲೂ ಯೂಸ್ ಮಾಡ್ಬೋದು, ನಿಮ್ಗೆ ಎರಡು ಥರನೂ ನಾನು ಕೊಡ್ತೀನಿ ಅಂತ ಹೇಳಿ ಮ್ಯಾಮ್ ಇದೊಂದು ಕೊಟ್ಟಿದ್ದಾರೆ ನೋಡಿ. ಓಪನ್ ಮಾಡಿ ತೋರಿಸ್ತೀನಿ ರೀ.
ನಾವು ಆಲ್ರೆಡಿ ಯೂಸ್ ಮಾಡಿದ್ದೀವಿ, ನೋಡ್ಬೋದು ನೀವು. ಟೂ ಡೇಸಿಂದ ಮೇಕಪ್ ನಮ್ಮ ಕಿಟ್ಟಲ್ಲೇ ನಾವು ಪ್ರಾಕ್ಟೀಸ್ ಮಾಡಬೇಕು, ಓಕೆನಾ? ಅದರಿಂದ ಹೇಳಿ ನಾವು ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ, ಇರೋದ್ರಿಂದ ಯೂಸ್ ಆಗಿದೆ ಇಲ್ಲೆಲ್ಲ. ಆ್ಯಂಡ್ ಕರೆಕ್ಟರು, ಕೌನ್ಸಿಲರ್, ಸಾರಿ ಕೆಳಗಡೆ ತೋರಿಸ್ತಾ ಇದ್ದೀನಿ, ಇಲ್ಲೆಲ್ಲ ಇದೆ ನೋಡಿ. ಕರೆಕ್ಟರು, ಕೌನ್ಸಿಲರು, ಬ್ಲಷ್ಷು ಪ್ರತಿಯೊಂದನ್ನು ನಾವು ಇದರಲ್ಲೂ ಮಾಡಬಹುದು. ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ಮ್ಯಾಮು ಪುಟ್ಟದಾಗಿ ಇದೊಂದು ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಗೆ ಏನಾದ್ರು ನಾನು ಯಾವ ಅಕಾಡೆಮಿಲಿ ಮೇಕಪ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಏನಾದ್ರು ತಿಳ್ಕೊಬೇಕು ಅನ್ನೋದಿದ್ದರೆ, ಅಥವಾ ನೀವೇನಾದ್ರು ಜಾಯಿನ್ ಆಗಬೇಕು ಅನ್ನೋದಿದ್ದರೆ ನನಗೆ ಡಿ ಎಮ್ ಮಾಡಿ, ನಾನು ನಿಮಗೆ ಡೈರೆಕ್ಟಾಗಿ ಅವ್ರದ್ದು ನಂಬರ್ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಇದು ಬಂದು ಐಬ್ರೋ ಫಿಲ್ಲಿಂಗ್ ಮತ್ತು ಕಾಜಲ್ ಎರಡೂ ಎರಡು ಇದರಲ್ಲೇ ಇರುತ್ತೆ. ಸಾರಿ, ಐಲೈನರು ಮತ್ತು ಐಬ್ರೋ ಫಿಲ್ಲಿಂಗ್ ಇದರಲ್ಲೇ ಇರುತ್ತೆ, ಓಕೆನಾ? ನಾವು ಐಬ್ರೋ ಫಿಲ್ ಇದರಲ್ಲೇ ಮಾಡ್ಬೋದು. ಇದೇನಿದೆ ಒಂದು ಸೆಕೆಂಡ್ ತೋರಿಸ್ತೀನಿ. ಇದೇನಿದೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಇದು ಐಬ್ರೋ ಫಿಲ್ ಮಾಡೋಕ್ಕೆ ಯೂಸ್ ಮಾಡೋದು ನಾವು, ಓಕೆನಾ? ಒಂದು ಸ್ವಲ್ಪ ತೊಗೊಂಡ್ರೆ ಸಾಕದು, ತುಂಬ ಕ್ವಾಂಟಿಟಿ ಬರುತ್ತೆ. ಇದು ಬಂದು ಐಲೈನರ್ ನಾನು ಓಪನೇ ಮಾಡಿಲ್ಲ, because ನಾನು ನನ್ನ ಪಾರ್ಟ್ನರ್ ಮೊನ್ನೆ ನಾನು ಮೇಕಪ್ ಮಾಡಿದಾಗ ಬೇಡ ಅಂತ ಹೇಳಿದ್ರು. ಸೊ ಇವತ್ತು ಸೆಲ್ಫ್ ಮೇಕಪ್ ಇದ್ದಿದ್ದರಿಂದ ನಾನು ಯೂಸ್ ಮಾಡಲ್ಲ ಆ್ಯಕ್ಚುಲಿ ಇದನ್ನೆಲ್ಲ, ಅದಕ್ಕೆ ನಾನು ಅದನ್ನು ಓಪನ್ ಮಾಡಿಲ್ಲ, ಓಕೆನಾ? ಇದಿಷ್ಟ ಅದಕ್ಕೇ ಸಪ್ರೇಟ್ ಬ್ರಷ್ ಸಹ ಕೊಟ್ಟಿದ್ದಾರೆ. ನಾವು ಇದೇನಿದೆ ಮೇಯ್ನು ಇದನ್ನು ಈ ಬ್ರಷಲ್ಲೇ ಯೂಸ್ ಮಾಡಬೇಕು. ಇದು ಬಂದು ಈ ಕಡೆ ಕಾಣ್ತಿದೆ ಅನ್ಕೋತೀನಿ. ಈ ಕಡೆ ಬಂದು ಇದು eyebrow filling, eyebrow filling brush ಇದು, ಓಕೆನಾ? ಸ್ವಲ್ಪ ಶಾರ್ಪಾಗಿ ಕೊಟ್ಟಿದ್ದಾರೆ ಎಡ್ಜು, because ನಾವು ಹೀಗೆ ಮಾಡಬೇಕಲ್ಲ, ಅದಕ್ಕೆ ಎಡ್ಜ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ಐಲೈನರ್ಗೆ ಈ ಬ್ರಷ್ ಪರ್ಟಿಕ್ಯುಲರಾಗಿ ನಾವು ಅದಕ್ಕೇ ಯೂಸ್ ಮಾಡಬೇಕು. ಆ್ಯಂಡ್ ಫೈನಲಿ ಬಂದು ಏ ಸೆಟ್ಟಿಂಗ್ ಸ್ಪ್ರೇ. ಮೇಕಪ್ ಎಲ್ಲ ಆದಮೇಲೆ ಏನು ಮಾಡಬೇಕು, ಸೆಟ್ ಮಾಡಬೇಕಲ್ವ ಅದನ್ನು. ಸೊ ಅದಕ್ಕೆ ಸೆಟ್ಟಿಂಗ್ ಸ್ಪ್ರೇ ಕೊಟ್ಟಿದ್ದಾರೆ, ಫಾರ್ ಎವರ್ ಟ್ವೆಂಟಿ ಫೈವ್ ಅವ್ರದ್ದು ಸೆಟ್ಟಿಂಗ್ ಸ್ಪ್ರೇ, ಓಕೆನಾ? ಇದನ್ನೆಲ್ಲ ಮಾಡಬೇಕಂದ್ರೆ ಏನು ಬೇಕು ಮೇಯ್ನಾಗಿ ನಮಗೆ ಬ್ರಷ್ ಬೇಕು. ಮೇಕಪ್ ಎಲ್ಲ ಮಾಡಬೇಕು ಅಂದರೆ ಬ್ರಷ್ ಬೇಕೇ ಬೇಕು. ನನಗೆ ಇದರಲ್ಲಿ ಫುಲ್ ಬ್ರಷ್ದು ನೇಮ್ಸ್ ಗೊತ್ತಿಲ್ಲಪ್ಪ, ಪ್ರಾಂಪ್ಟಾಗಿ ಹೇಳ್ತಿದ್ದೀನಿ, ಓಕೆನಾ? ನಾನು ಯೂಸ್ ಮಾಡಿರೋದು ಅಂದರೆ ಇದು ಬಂದರು ಲಿಪ್ಸ್ಟಿಕ್ ಬ್ರಷ್ಷು. ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ತೀನಿ, ನೀವು ಬೈಕೋಬೇಡಿ ಆಮೇಲೆ, because ನನಗೂ ವಸ್ತು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಲ್ಲ. ಇದು ಐಬ್ರೋದು, ಐಬ್ರೋ ಐಬ್ರೋ ಐಬ್ರೋ, ಓಕೆನಾ? ಆ್ಯಂಡ್ ಇದೆಲ್ಲ ಕನ್ಸಿಲರ್ ಮಾಡೋಕ್ಕೆ, ಕೌಂಟರ್ ಮಾಡೋಕ್ಕೆ, ಇದು ಬಂದು ಬ್ಲಷ್ ಮಾಡೋಕ್ಕೆ, ಇದು ಬಂದು ಹೈಲೈಟ್ ಮಾಡೋಕ್ಕೆ, ಹೈಲೈಟರ್ ಮಾಡೋಕ್ಕೆ. ಸೊ ಇಷ್ಟು ಟೈಪ್ಸ್ ಆಫ್ ಬ್ರಷ್ ಇದೆ. ಒಂದೇ ಸತಿ ಹೇಳಿ ಅಂದರೆ ಹೇಗೆ ಹೇಳೋಕ್ಕಾಗುತ್ತೆ, ಓಕೆನಾ? ಅದು ಮಾಡ್ತಾ ಮಾಡ್ತಾ ನಮಗೂ ಗೊತ್ತಾಗುತ್ತೆ, ಓಕೆನಾ? ಇದೆಲ್ಲ ಬಿಗ್ ಸೈಜ್ ಚೆಬ್ಬಿ ಚೆಬ್ಬಿ ಆಗಿರ್ತಾರಲ್ಲ, ಕೆನ್ನೆ ಎಲ್ಲ ದಪ್ಪ ಇರುತ್ತಲ್ಲ, ಅವ್ರಿಗೆ ಯೂಸ್ ಮಾಡೋಕ್ಕೆ ಆ ಥರನೂ ಇದೆ. ಈ ಬ್ರಷ್ ಟೈಪ್ಸಲ್ಲಿ ಸಣ್ಣಕ್ಕಿರೋರಿಗೆ, ದಪ್ಪಕ್ಕಿರೋರಿಗೆ ಅದು ಇದೆ, ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ, ಓಕೆನಾ? ಅದನ್ನೆಲ್ಲ ನೋಡಿ ನೋಡಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನೆಕ್ಸ್ಟು ನಮಗೆ. ಇವಾಗಲೇ ಒಂದೇ ಸತಿಗೆ ಗೊತ್ತಾಗಲ್ಲ, ಯಾರಿಗೇ ಆದರೂ ಅಷ್ಟೇ, ಫ್ರೆಷರ್ಸ್ಗೆ ಒಂದೇ ಸತಿಗೆ ಗೊತ್ತಾಗಲ್ಲ. ಅದಾಯಿತಾ?
ಆ್ಯಂಡ್ ಲಾಸ್ಟ್ ಫೈನಲ್ ಆಗಿ ಹೈ ಮೇಕಪ್ ನಾವು ಪ್ರಾಕ್ಟೀಸ್ ಮಾಡಲಿ ಅಂತ ಹೇಳಿ ಇದೊಂದು ಕೊಟ್ಟಿದ್ದಾರೆ. Because face ಯಾರು ಅಷ್ಟು ಸುಲಭವಾಗಿ ಕೊಡಲ್ಲ, ಈ ಹೇರು ಫೇಸು ಎಲ್ಲನೂ ಪ್ರಾಕ್ಟೀಸ್ ಮಾಡೋಕ್ಕೆ. ಆ್ಯಂಡ್ ಪ್ರಾಕ್ಟೀಸ್ ಮಾಡಾದಮೇಲೆ ಇದನ್ನು ವಾಶ್ ಮಾಡೋಕ್ಕೆ ಇದೊಂದು ಲಿಕ್ವಿಡ್ ಕೊಟ್ಟಿದ್ದಾರೆ, ಅಲ್ಲೇ ಇದೆ ಸೆಟ್ಟಲ್ಲಿ. ಇದಿಷ್ಟು ನಮ್ಮ ಹೇ ಕಿಟ್ಟ ಮೇಕಪ್ ಕಿಟ್ಟಲ್ಲಿ ಇರುವಂಥದ್ದು. Thirty thousand of makeup kit free, ಇದು ನಮಗೆ ಫ್ರೀ, ಓಕೆನಾ? ನೀವು ಏನು ಹೇಳ್ತಿದ್ದೀನಿ ನಾನು ಇವಾಗ, ಅದು ಫ್ರೀ. ನಿಮಗೂ ಅಷ್ಟೇ, ಜಾಯಿನ್ ಆದರೆ ಬರೀ ನೆಕ್ಸ್ಟ್ ಬ್ಯಾಚಿಗೆ ಮಾತ್ರ ಇದು ಇರೋದು. ಈ ಆಫರ್ ಏನಿದೆ ಅದು ನೆಕ್ಸ್ಟ್ ಬ್ಯಾಚಿಗೆ ಮಾತ್ರ ಇರೋದು. ಫೀಸ್ ಎಷ್ಟು ಅಂತ ಕಮೆಂಟ್ ಮಾಡಬೇಡಿ. ಆಮೇಲೆ ಫೀಸ್ ಬಂದು ಫಾರ್ಟಿ ತೌಸಂಡ್, ಅದಕ್ಕೆ ತರ್ಟಿ ತೌಸಂಡ್ ಆಫ್ ಮೇಕಪ್ ಕಿಟ್ಟೇ ಫ್ರೀ ಕೊಟ್ಟಿದ್ದಾರೆ ನಮಗೆ. ಆ್ಯಂಡ್ ವಿತ್ ಇದೊಂದು ಹೇರ್ ಪ್ರಾಕ್ಟೀಸ್ ಮಾಡೋಕ್ಕೆ ಡಮ್ಮಿ ಕೊಟ್ಟಿದ್ದಾರೆ ನಮಗೆ. ಹೇರ್ ಡಮ್ಮಿನೂ ಸಹ ಅವರೇ ಕೊಟ್ಟಿದ್ದಾರೆ, ನಾನು ಓಪನೇ ಮಾಡಿಲ್ಲ. ಆ್ಯಂಡ್ ಅದಕ್ಕೆ ಫಿಟ್ ಮಾಡ್ಕೋಬೇಕು, ಫಿಟ್ ಎಲ್ಲ ಅಡ್ಜಸ್ಟ್ ಮಾಡ್ತೀರಾ, ಫಿಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಬೇಕು. ಅದಕ್ಕೆ ಫಿಟ್ಟಿಂಗಿಗೆ ಏನೇನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಹೇರ್ ಡಮ್ಮಿ ಓಪನ್ ಮಾಡೋಣ. ನಾನು ಪ್ರಾಕ್ಟೀಸ್ ಮಾಡಿಲ್ಲ, ನಿನ್ನೆ ತೊಗೊಂಡು ಬಂದು ಹಂಗೆ ಇಟ್ಟೆ, ಅದು ಹಾಗೆ ಇದೆ. Here it is. Hair classes ಎಲ್ಲ ಮುಗಿದಿದೆ, ಇವಾಗ ಪ್ರಾಕ್ಟೀಸ್ ಮಾಡೋದು ಒಂದೇ ಬಾಕಿ ಇರೋದು. ಪ್ರಾಕ್ಟೀಸ್ ಮಾಡೋಣ, ಸ್ಯಾಟರ್ಡೇ ಸಂಡೇ ಮನೇಲಿ ಇರ್ತೀವಲ್ಲ, ಆವಾಗ ಪ್ರಾಕ್ಟೀಸ್ ಮಾಡೋಣ, ಓಕೆನಾ? ಇದಿಷ್ಟು ನಮ್ಮ ಕಿಟ್ಟಲ್ಲಿ ಇರುವಂಥದ್ದು. ಆ್ಯಂಡ್ ಇದರಲ್ಲಿ ನಾವು ಡೈರೆಕ್ಟಾಗಿ ಹೋಗಿ ಬ್ರೈಡ್ಗೆನೇ ಸಹ ನಾವು ಮೇಕಪ್ ಮಾಡಬಹುದು, ಓಕೆನಾ? ನಮ್ಗೆ ಇದಿಷ್ಟರಲ್ಲಿ ಏನು ತೊಗೋಬೇಕು ಏನು ತೊಗೋಬಾರ್ದು ಅಂತ ಗೊತ್ತಿರಲ್ಲ, ಸೀರಿಯಸ್ಲಿ ಗೊತ್ತಿರಲ್ಲ ಹೊಸಬ್ರಿಗೆ, ಆಯಿತಾ? ಒಂದು ತೊಗೊಂಡ್ರೆ ಒಂದು ಬಿಟ್ಬಿಟ್ಟಿರ್ತೀವಿ. ಆ್ಯಂಡ್ ಮೇಕಪ್ ಮಾಡಬೇಕಂದ್ರೆ ಎಲ್ಲ ಇರಲೇಬೇಕು, ಒಂದು ಮಿಸ್ ಆದರೂ ಸಹ ನಾವು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅದು ಗೊತ್ತಿರೋರು ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ ಆದವ್ರಿಗೆ ಹೇಗೆ ಮೇಕಪ್ ಮಾಡಿದ್ರೆ ಒಂದಿಲ್ಲ ಅಂದರು, ಈಗ ಫೌಂಡೇಶನ್ ಇಲ್ಲ ಅಂತಂದರು, ಏನೋ ಒಂದಿಲ್ಲ ಅಂದರು ಅದನ್ನ ಹೆಂಗೆ ಪ್ಯಾಚಪ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ಬಟ್ ನಮಗೆ ಗೊತ್ತಿರಲ್ಲ. ಅದಕ್ಕೆ ಮ್ಯಾಮ್ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಎಲ್ಲನೂ ಸಹ ನಮ್ಮ ಕಿಟ್ ಒಳಗಡೆ ಪ್ರೊವೈಡ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು, ಓಕೆನಾ? ಹೋಗಿ ಪರದಾಡೋದು ತಪ್ಪಿತು ಅಂತ ಹೇಳಿ. ಇನ್ನು ಏನಿದ್ರೂ ನಾವು ಮಿಷಿನ್ಸ್ ಅಷ್ಟೇ ತೊಗೋಬೇಕು, ಅದು ಕ್ಲಾಸ್ ಎಂಡ್ ಅಷ್ಟರಲ್ಲಿ ನೋಡೋಣ ಮ್ಯಾಮ್ ಏನು ಹೇಳ್ತಾರೆ ಅಂತ ಹೇಳಿ ಅದು ಅವ್ರಿಗೆ ಬಿಟ್ಟಿದ್ದು. ಆ್ಯಂಡ್ ನಿಮಗೆ ಇನ್ನೊಂದು ಸತಿ ಹೇಳ್ತಿದ್ದೀನಿ, ಇನ್ನೇ ಇನ್ಯಾರು ಕಲಿಬೇಕು ಅಂತಿದ್ದರೆ, ಮೇಕಪ್ ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತಿದ್ದರೆ ಹೇಳಿ ನನಗೆ, ನಾನು ನಿಮಗೆ ಅವ್ರ ನಂಬರ್ ಸೆಂಡ್ ಮಾಡಿಕೊಡ್ತೀನಿ. ಆ್ಯಂಡ್ ಈ ಕಿಟ್ಟು ನೆಕ್ಸ್ಟ್ ಕ್ಲಾಸಿಗೆ ಮಾತ್ರ ಇರೋದು, ಅದಾದಮೇಲೆ ನಿಮಗೆ ಏನು ತರ್ಟಿ ತೌಸಂಡ್ ಕಿಟ್ ಫ್ರೀ ಇದೆ ಅದು ನಿಮಗೆ ಸಿಗಲ್ಲ, ಓಕೆನಾ? ಇವಾಗ ಎಲ್ಲನೂ ಚೆಲ್ಲಾಕಿದ್ದೀನಿ, ಜೋಡಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.